ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ. ಈಗ ಏನು ಹೇಳಕ್ಕೆ ಬಂದಿದ್ದೀನಿ ಅಂದರೆ, ಇವಾಗ ರಾಹುಲ್ ಗಾಂಧಿಯವರು ಬಿಹಾರ್ ಚುನಾವಣೆ ಆದಮೇಲೆ ಪಾಪ ಅವರು ವಿಚಲಿತರಾಗ್ಬಿಟ್ಟಿದ್ದಾರೆ. ವಿಚಲಿತರಾಗ್ಬಿಟ್ಟು ವೋಟ್ ಚೋರಿ ಗದ್ದೆ ಚೋರಿ ಅಂದ್ಕೊಂಡು ಒಂದು ಪ್ರೋಗ್ರಾಮ್ ಮಾಡೋಣ ಅಂತ ಡೆಲ್ಲಿನಲ್ಲಿ ರಾಮಲೀಲಾ ಮೈದಾನದಲ್ಲಿ ಪ್ರೋಗ್ರಾಮ್ ಅರೇಂಜ್ ಮಾಡಿದ್ರು. ಸುಮಾರು 10,000 ಜನನಿಗ ಸೇರಿಸಿದ್ರು ಅಂತ ಸುದ್ದಿ. ಈ 10,000 ಜನದಲ್ಲಿ ತಮ್ಮ ಹಿಂಡಿ ಒಕ್ಕೂಟ ಇದೆಯಲ್ಲ, ಹಿಂಡಿ ಒಕ್ಕೂಟದಿಂದ ಯಾರೊಬ್ಬ ಬರಲಿಲ್ಲ. ಯಾರ್ಯಾರು? ಉತ್ತರ ಪ್ರದೇಶದ ಮಾಜಿ ಮುಖ್ಯಮಂತ್ರಿ ಅಖಿಲೇಶ್ ಯಾದವ್, ಮತ್ತು ಜಮ್ಮು ಕಾಶ್ಮೀರದ ಅಬ್ದುಲ್ಲಾ ಅವರು, ಮತ್ತು ಕಲ್ಕಟ್ಟಾದ ಬ್ಯಾನರ್ಜಿಯವರು, ಮಮತಾ ಬ್ಯಾನರ್ಜಿಯವರು, ಮತ್ತು ಹೀಗೆ ಎಲ್ಲ ಸುಮಾರು ಇವರು ಯಾರು ದಿಲ್ಲಿ ಮಂತ್ರಿ, ಮುಖ್ಯಮಂತ್ರಿ, ಮಾಜಿ ಮುಖ್ಯಮಂತ್ರಿ ಯಾರವರು, ಆಪ್ ಆದ್ಮಿಯ ಮುಖ್ಯಮಂತ್ರಿ, ಅವ್ರ ಹೆಸರು ಬರ್ತಾಯಿಲ್ಲ ಈಗ, ಅಷ್ಟು ಮರ್ತೋಗ್ಬಿಟ್ಟಿದೆ ಈಗ. ಕೇಜ್ರಿವಾಲ್ ಅವರು. ಕೇಜ್ರಿವಾಲ್ ಅವರು ಯಾರು ಬಂದು ಇವ್ರಿಗೆ ಒಬ್ಬರು ಸಪೋರ್ಟ್ ಕೊಡಲಿಲ್ಲ. ಯಾಕೆ ಕೊಡಲಿಲ್ಲ ಸಪೋರ್ಟು ಗೊತ್ತಿಲ್ಲ. ಕಾರಣ ಏನು ಸಪೋರ್ಟ್ ಕೊಡದೇ ಇರೋದಕ್ಕೆ? ಇದು ಎಲ್ಲ ಬೋಗಸ್ಸು ಅಂತ ಅವರಿಗೆ ಗೊತ್ತಾಗೋಯ್ತು. ಕಾರಣ ಏನು ಅಂದರೆ, ಬೋಗಸ್ಸು ಹೆಂಗೆ ಗೊತ್ತಾಯಿತು ಅಂದರೆ, ಬಿಹಾರದಲ್ಲಿ ಇವರು 6 ತಿಂಗಳು ಎಲೆಕ್ಷನ್ಗಿಂತ ಮುಂಚೆಯೇ ಈ ವೋಟ್ ಚೋರಿ ಗದ್ದಿ ಚೋರಿ ಅಂತ ಇದನ್ನು ಮಾಡಿ ಅಲ್ಲೆಲ್ಲ ನಮ್ಮ ಹೆಗ್ಡೆ ಇವ್ರಿಗೆ ಮೋದಿಯವ್ರಿಗೆ ಅವಮಾನ ಮಾಡಿ, ತುಂಬ ಅವ್ರ ತಾಯಿಗೆಲ್ಲ ಅವಮಾನ ಮಾಡಿ ಇದನ್ನು ಮಾಡಿದ್ರು. ಅದು ಹಂಗೆ ಸುದ್ದಿ ಆಯಿತು. ಆಮೇಲೆ ಅವರು ಅಲ್ಲಿಂದ ಆ ಕಡೆಗೆ ತಿರುಗಿ ನೋಡಲಿಲ್ಲ. ಇನ್ನೊಂದು ತಿಂಗಳು ಎಲೆಕ್ಷನ್ ಇದೆ ಅಂತಂದರೆ ಇವನು ಹೋಗಲೇ ಇಲ್ಲ ಈ ಅಪ್ಪ. ಯಾರು? ರಾಹುಲ್ ಗಾಂಧಿ. ರಾಹುಲ್ ಗಾಂಧಿ ಹೋಗಿ ಆಯಾ ಕ್ಷೇತ್ರದಲ್ಲಿ ನಿಂತು ಅದನ್ನೀಗ ವೋಟ್ ಕೇಳಲೇ ಇಲ್ಲ. ಬರೀ ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ, ಡೆಲ್ಲಿ ಟು ಏನೋ ಯಾವುದೋ ಟ್ರಿಪ್ಪು ಹೊರದೇಶಗಳಿಗೆ ರೌಂಡ್ ಹಾಕ್ಕೊಂಡೇ ದಿನ ತುಂಬಿಸ್ಬಿಟ್ರು. ಹಂಗಾಗಿ ಏನಾಯಿತು, ಅವ್ರ ಪಾರ್ಟಿಗೆ ಅಲ್ಲಿ ಬರೀ 4 ಕ್ಷೇತ್ರ ಸಿಕ್ತು. 4 ಕ್ಷೇತ್ರ ಏನಾಯಿತು, 4 6 6 ಇರಬೇಕು ಅಂತವ್ರೆ, 6 ಕ್ಷೇತ್ರಗಳು. ಆವಾಗ ಏನಾಯಿತು, ಇವ್ರಿಗೆ ಇನ್ನೂ ತಲೆ ಕೆಟ್ಟೋಯಿತು. ಅದನ್ನೀಗ ತಗೊಂಡು ಬಂದು, ಇಲ್ಲ ಈ ಸತಿ ಎಲ್ಲರೂ ಸೇರಿ ದಿಲ್ಲಿನಲ್ಲಿ ಮಾಡೋಣ ಹಂಗಂತ ಹೇಳಿ ಬಂದು ದಿಲ್ಲಿನಲ್ಲಿ ಮಾಡಿದ್ರು. ದಿಲ್ಲಿನಲ್ಲಿ ಕರ್ನಾಟಕದವ್ರು ಬಿಟ್ಟು, ಕರ್ನಾಟಕದವರು ಅವ್ರವ್ರ ಮುಖ್ಯಮಂತ್ರಿಗೆ ಗುದ್ದಾಡ್ಕೊಂಡು ಓಡಾಡ್ಕೊಂಡಿದ್ರೆ ಹೊರತು ಅವರು ಏನು ಹೋಗಬೇಕು ಅಂತ ಹೋಗಿರಲ್ಲ. ಏನೋ ಒಂದು ನಮ್ಮ ವರಿಷ್ಠರನ್ನ ಭೇಟಿ ಆಗಬೇಕು ಅಂದ್ಕೊಂಡು ಹೋಗಿದ್ರು. ಅಲ್ಲಿ ಭೇಟಿನೂ ಇಲ್ಲ, ಏನೂ ಇಲ್ಲ. ಬಂದ ದಾರಿಗೆ ಸುಂಕವಿಲ್ಲ ಅಂತ ವಾಪಸ್ ಬಂದರು. ವಾಪಸ್ ಬಂದ ಮೇಲೆ ಏನಾಯ್ತು, ಈಗ ಅವರು ಜರ್ಮನ್ಗೋ ಜಪಾನ್ಗೋ ಎಲ್ಲ ಹೊರಟ್ಬಿಟ್ರು. ಯಾಕೆ ಹೊರಟೋದ್ರು?
ಅವ್ರಿಗೆ ತುಂಬ ಅವಮಾನ ಆಯಿತು, ನಾಚಿಕೆ ಆಗ್ತು. ಮತ್ತು ಇವರು ಅಲ್ಲಿ ಇರಲ್ಲ, ಏನಾದ್ರು ಒಂದು ವಿಷಯ ಸುದ್ದಿ ಹಬ್ಸೋದು, ಓಡೋಗ್ಬಿಡೋದು. ಲೋಕಸಭೆಯಲ್ಲೂ ಕೂತ್ಕೊಳ್ಳೋಷ್ಟು ಶಕ್ತಿ ಅವ್ರಿಗಿಲ್ಲ, ಧೈರ್ಯ ಇಲ್ಲ. ಶಕ್ತಿ ಇಲ್ಲ ಅನ್ನೋಕ್ಕಿಂತ ಹೆಚ್ಚಾಗಿ ಧೈರ್ಯ ಇಲ್ಲ. ಅಲ್ಲಿ ಏನಪ್ಪ ಮಾಡ್ತಾರೆ ಅಂದರೆ ಲೋಕಸಭೆಯಲ್ಲಿ ಎಲ್ಲರನ್ನೂ ಅವ್ರನ್ನೀಗ ಹೀಯಾಳಿಸ್ತಾರೆ. ಹಂಗಾಗಿ ಹೀಯಾಳಿಸ್ತಾರೆ ಅಂದ್ಬಿಟ್ಟು ಈ ಅಪ್ಪ ಹೋಗದೆ ಅಲ್ಲಿಂದ ಅಲ್ಲಿಗೆ ಎಸ್ಕೇಪ್ ಆಗಿಬಿಟ್ಟವ್ರೆ. ಈಗ ಆಮೇಲೆ ಇಲ್ಲಿಂದ ಬಂದರೆ ನಮ್ಮ ರಾಜ್ಯದ ವಿಷಯ ಬಂದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸಮಾಜ ಕಲ್ಯಾಣ ಇಲಾಖೆಯಿಂದ ಗೃಹಲಕ್ಷ್ಮಿ ಯೋಜನೆನೀಗ ಗೃಹಲಕ್ಷ್ಮಿ ಯೋಜನೆ 2,000 ರೂಪಾಯಿನೀಗ ಪ್ರತಿ ಹೆಣ್ಮಕ್ಳಿಗೆ ಹಾಕಬೇಕಾಗಿರೋ ಪ್ರೋಗ್ರಾಮ್ನೀಗ ಇವರು ಹಾಕಲಿಲ್ಲ, ಸದನದಲ್ಲಿ ಸುಳ್ಳು ಹೇಳಿದ್ರು ಅಂತ. ಮತ್ತು ನಮ್ಮ ಆರ್ ಅಶೋಕು ಮತ್ತು ಸುನೀಲ್ ಕುಮಾರ್ ತುಂಬ ವಾದ ವಿವಾದಗಳು ಮಾಡಿ ಅವ್ರ ಕೈಲಿ ಕ್ಷಮೆ ಕೇಳೋಕ್ಕೆ ಏನು ಬೇಕೋ ಅದನ್ನೆಲ್ಲ ಇದು ಮಾಡಿದ್ರು. ಮತ್ತು ನಮ್ಮ ಸುರೇಶ್ ಕುಮಾರ್ ಅವರು ಅಷ್ಟೇ, ಮತ್ತು ಮಹೇಶ್ ತೆಂಗಿನಕಾಯಿ, ಇವರೆಲ್ಲ ತುಂಬ ಹೋರಾಟ ಮಾಡಿದ್ರು. ಕಡೆ ಲಾಸ್ಟ್ಗೆ ಒಂದಿನ 3 ದಿನ ಬಂದಿಲ್ಲ, 3-4 ದಿನ ಬಂದಿಲ್ಲ ಇವರು. ಯಾರು? ಲಕ್ಷ್ಮೀ ಹೆಬ್ಬಾಳ್ಕರ್ ವಿಧಾನಸೌಧಕ್ಕೆ 4 ದಿನ ಬಂದಿಲ್ಲ. ಆಮೇಲೆ ಬಂದಿದ್ದಾರೆ. ಆಮೇಲೆ ಬಂದು ಸದನದಲ್ಲೆಲ್ಲ ವಿಷಯಗಳನ್ನ ಪ್ರಸ್ತಾಪ ಮಾಡಿ, ನಾನು ಹೇಳಿರೋದು ತಪ್ಪಾಗಿದೆ, ತಪ್ಪಾಗಿ ವಿಷಾದಿಸಿ ಅಂತ ಹೇಳಿದ್ರು. ಇಲ್ಲ ಇಲ್ಲ, ವಿಷಾದಿಸಿಲ್ಲ, ವಿಷಾದ ಬೇಡ ಹಂಗಂತ ಹೇಳ್ಬಿಟ್ಟು ಆಯಮ್ಮನೆ, ಇಲ್ಲ ನಾನು ನಿಮ್ಗೇನಾರು ನಿಮ್ಮ ಮನಸ್ಸಿಗೆ ಏನಾದ್ರು ಆಘಾತವಾಗಿ ಇದನ್ನು ಮಾಡಿದರೆ ನಾನೇ ನಿಮಗೆ ಕ್ಷಮೆ ಕೇಳ್ತೀನಿ ಹಂಗಂತ ಕೇಳಿ ಕ್ಷಮೆ ಕೇಳಿ ಕೂತ್ಕೊಂಡ್ರು. ಎಷ್ಟು ಸಾವಿರ? 5,000 ಕೋಟಿ. 5,000 ಕೋಟಿ ಹಣನೀಗ ಲೂಟಿ ಹೊಡೆದವ್ರೆ ಅಂತ ಅಶೋಕ್ ಅವರು ಮತ್ತು ಇವರು ಯಾರೋ ಸುನೀಲ್ ಕುಮಾರ್ ಅವರು ವಾದ ವಿವಾದಗಳನ್ನ ಮಾಡ್ತಾಯಿದ್ದಾರೆ. ಆದರೆ ನಮ್ಮ ಪರಮ ಪೂಜ್ಯ ಅಧ್ಯಕ್ಷ ಇದ್ದಾರಲ್ಲ, ಅಧ್ಯಕ್ಷ ಅದೇನು ಕಂಡು ಆಯ್ಕೆ ಮಾಡಿದ್ರು, ಅದು ಎಲ್ಲಿಂದ ಹಿಡ್ಕೊಂಬಂದ್ರೋ ಗೊತ್ತಿಲ್ಲ ಇವ್ರನ್ನ. ಅಯ್ಯೋ ಏನಪ್ಪ ಸಭಾಧ್ಯಕ್ಷ ಅಂತಂದರೆ ಹೆಂಗಿರಬೇಕು, ಏನು ಎತ್ತ ಆಲೋಚನೆ ಮಾಡಿ ಕೇಳೋಷ್ಟು ತಾಳ್ಮೆ ಇಲ್ಲದಿದ್ದವನಿಗೆ ತಗೊಂಡೋಗಿ ಅಲ್ಲಿ ಕೂರ್ಸೋರೆ. ಏನಾರು MLAಗಳು ಹೇಳಿದ್ರೆ ಅದನ್ನು ಕೇಳ್ಕೊಳ್ಳೋಕ್ಕೆ ತಾಳ್ಮೆ ಇಲ್ಲ. ಹ್ಞೂ ಆಯಿತು ಬಿಡಿ, ಆಯಿತು ಬಿಡಿ, ಆಯಿತು ಬಿಡಿ, ಬರೀ ಇದೇ ಹೇಳ್ತಾ ಇರೋದು, ಇನ್ನೇನೂ ಹೇಳ್ತಾ ಇಲ್ಲ. ಇವ್ರನಿಗೆ ಹೆಂಗೆ ಇವ್ರನ್ನ ಅಧ್ಯಕ್ಷರು ಮಾಡಿದ್ರು ಅಂತ ನಂಗೆ ಒಂದು ಅರ್ಥ ಆಗಲಿಲ್ಲ. ಹಾಂ ಆಯಿತಾ? ನಮ್ಮ ಮುಖ್ಯಮಂತ್ರಿ ಅದಕ್ಕಿಂತ ಹೆಚ್ಚು ಈಗ ಏನಾಯಿತು ಅಂದರೆ, ನಾನು ಇದನ್ನೀಗ ಬಗೆಹರಿಸ್ತೀನಿ, ನಾನು ಸರಿ ಮಾಡ್ತೀನಿ ಅಂತ ಹೇಳ್ಕೊಂಡು ಅವರು ಒಂದೆರಡು ಮಾತಾಡಿ ಅವರು ಅಲ್ಲಿಗೆ ಇದನ್ನು ಮಾಡಿದ್ರು. ಮತ್ತು ಇವರು ನಮ್ಮ DK Shivakumar ಮಧ್ಯಪ್ರವೇಶ ಮಾಡಿ, ಇಲ್ಲ ಅವ್ರು ಹೇಳಿದ್ದು 23 ಕಂತು ದುಡ್ಡು ಬಂದಿದೆ ಅಂತ ಹೇಳಿದ್ರು. 23 ಕಂತಾದ್ರೇನು, ಈಗಾಗಲೇ 28 ಕಂತ ಏನೋ ಬರಬೇಕಾಗಿತ್ತು. 28ರಲ್ಲಿ 3, 23 ಆದರೆ ಇನ್ನೆಷ್ಟು ಬರಬೇಕು?
ಇನ್ನೂ 5 ಕಂತು ಬರಬೇಕು ಅಲ್ವಾ? ಇಲ್ಲಿವರೆಗೂ ಆಗಿರೋದು ಹಂಗೆ 28 ಕಂತಾಗಿದೆ. 28 ಕಂತನ್ನ ಅಮೌಂಟ್ ಕೊಡಬೇಕಲ್ಲ. ಏನ್ರಿ ಯಾವ ರೀತಿ ಸಾಕ್ಷಿ ಹೇಳ್ತೀರಾ DK Shivakumar ನೀವು? ಹಾಂ, ನಿಮಗೂ ಒಂದು ಮ್ಯಾನರ್ಸ್ ಬೇಡವಾ? ಸಮರ್ಥನೆ ಮಾಡ್ಕೊಳ್ಳೋದೇ ಒಂದು ದೊಡ್ಡ ಕೆಲಸನ ನೀವು? ಪಕ್ಷ ಆಗಲಿ ಯಾರೇ ಆಗಿರಲಿ ರೀ, ಅದು ಸದನ. 224 ಜನರು ಕೂತಿರ್ತಕ್ಕಂಥ ಸದನದಲ್ಲಿ ಸುಳ್ಳು ಹೆಂಗೆ ಹೇಳ್ತೀರಾ? ಸಮರ್ಥನೆ ಹೆಂಗೆ ಮಾಡ್ಕೋತೀರಾ? ಹಾಂ, ಅದರಲ್ಲಿ ಒಬ್ಬ ಪ್ರಿಯಾಂಕ ಖರ್ಗೆ ಅವನು ಎತ್ತು ಮಾತೆತ್ತಾರೆ, ಎದ್ದು ಎದ್ದು ನಿಂತ್ಕೋತಾರೆ. ಯಾರಿಗೇನು ವಿಷಯ ಅಂತಲೇ ಗೊತ್ತಿರಲ್ಲ, ಅವ್ರ ಹತ್ರ ಕನ್ಸಲ್ಟೇ ಮಾಡಿರಲ್ಲ. ಯಾರ ಹತ್ರ? ಮಂತ್ರಿ ಹತ್ರ. ಆ ಮಂತ್ರಿಗೆ ಬೇಕಾಗಿರ್ತಕ್ಕಂಥ ವಿಷಯನೇ ಬೇರೆ, ಇವರು ಹೇಳ್ತಾ ಇರೋದೇ ಬೇರೆ. ಏನು ಮಾಡಬೇಕು ಅಂತಲೇ ಅರ್ಥ ಆಗ್ತಾಯಿಲ್ಲ. ಇವರು ಯಾವಾಗ ಬುದ್ಧಿ ಕಲೀತಾರೆ ಅಂತ ಗೊತ್ತಿಲ್ಲ. ನಿಜವಾಗಿ ಇವತ್ತಿನ ಸದನ ಹೆಂಗಿತ್ತು ಅಂತಂದರೆ ತುಂಬ ವರ್ಸ್ಟಾಗಿತ್ತು. ಸದನನ ಇದು, ಸದನದಲ್ಲಿ ಮಾತಾಡ್ತಕ್ಕಂಥ ಇವರು ವ್ಯಾಲ್ಯೂಬಲ್ ಆಗಿರ್ತಾಯಿತ್ತು ಹಿಂದೆ ಎಲ್ಲ. MC Nanaiah ಅಂತ ಇದ್ದರು. MC Nanaiah ಅವರು ಒಂದು ಯಾವ್ದಾದ್ರು ಒಂದು ಸಾರಾಯಿದು ಒಂದು ಹಗರಣ ಹಿಡ್ಕೊಂಡು ನಿಜವಾಗಿ ಅವರು ಎಲ್ಲರಿಗೂ ಬೆವರು ಇಳಿಸ್ಬಿಟ್ಟಿದ್ರು. ಮತ್ತು ಅವರು ದಾಖಲೆ ಸಮೇತ ಬರ್ತಾಯಿದ್ರು ಎಲ್ಲರೂ. ಇವ್ರಿಗೆ ದಾಖಲೆ ತಗೊಳ್ಳೋಕ್ಕೆ ಬರಲ್ಲ. ಇವರೆಲ್ಲ MLAಗಳು ದಾಖಲೆ ಹಿಡ್ಕೊಂಬರ್ಬೇಕಲ್ಲ. ಏನೇನಾಗಿದೆ ಎತ್ತ, ಯಾಕೆ ನಾನು ಮಾತಾಡಬೇಕು? ಹಾಂ, ಆಡಳಿತ ಪಕ್ಷ ಆದ್ರೇನು ವಿರೋಧ ಪಕ್ಷ ಆದ್ರೇನು ಎಲ್ಲ ದಾಖಲೆ ತಗೋಬೇಕು ರೀ. ಅವ್ರ ಬಗ್ಗೆ ಪರವಾಗಿ ಮಾತಾಡಬೇಕು ಅಂದರೆ, ಸಾಕ್ಷಿನಿಗ ಆಧಾರಿತವಾಗಿ ಮಾತಾಡಬೇಕು ಅಂದರೆ, ಅವ್ರ ಪರವಾಗಿ ಮಾತಾಡುವಾಗ ನೀವೇನು ಮಾಡಬೇಕು? ಇದನ್ನು ತಗೊಂಬರ್ಬೇಕು, ಸಾಕ್ಷಿ ತಗೊಂಬರ್ಬೇಕು, ಮಾತಾಡಬೇಕು. ಏನೂ ತರಲ್ಲ, ಕೈ ಬೀಸ್ಕೊಂಡ್ ಬಂದ್ಬಿಡೋದು, ಏನು ಸ್ಟಡಿನೂ ಮಾಡಲ್ಲ. ಹೋಗಲಿ, ನಿಮ್ಮ ಕೊಠಡಿಯಲ್ಲಿ ಯಾರು ಕೂತ್ಕೊಂಡು ಒಂದು ಅರ್ಧ ಗಂಟೆ, ಹೌದು ನಾನು ಈ ವಿಷಯದ ಬಗ್ಗೆ ಮಾತಾಡ್ತೀನಿ, ಇದ್ರ ಬಗ್ಗೆ ಏನಾದ್ರು ಒಂದು ವಿಸ್ತೃತವಾಗಿ ಚರ್ಚೆ ಮಾಡೋಣ, ಇದ್ರ ಬಗ್ಗೆ ಏನಾದ್ರು ಒಂದಷ್ಟು ಮಾಹಿತಿ ತಗೊಳ್ಳೋಣ ಅಂತ ಆ ಮಾಹಿತಿನಾದ್ರು ತಗೋತಾ ಇದ್ದೀರಾ ಮಿಸ್ಟರ್ ಖರ್ಗೆ ಅವರೇ? ಮರಿ ಖರ್ಗೆ, ಏನಪ್ಪ ನೀನು ನಿಜವಾಗಿ ಏನೋ ನೀನೇನೋ ಓ ವಿಧಾನಸೌಧನೇ ನಿಂದು, ಏನು ನಿಮ್ಮಪ್ಪ ಇದಾಗ್ಬಿಟ್ರೆ ಸೆಂಟ್ರಲಲ್ಲಿ AICC ಅಧ್ಯಕ್ಷನಾಗ್ಬಿಟ್ರೆ ಅವನಿಗೆ ವ್ಯಾಲ್ಯೂ ಇಲ್ಲ, ಅವನೇ ರಬ್ಬರ್ ಸ್ಟ್ಯಾಂಪು. ಆ ರಬ್ಬರ್ ಸ್ಟ್ಯಾಂಪ್ ಕೆಳಗಡೆ ಇರೋರು ನೀವು ಇನ್ನೆಂಥ ರಬ್ಬರ್ ಸ್ಟ್ಯಾಂಪ್ಗಳು ಗೊತ್ತಾಗಲ್ವಾ? ಹಾಂ ಅಲ್ರಿ, ಏನು ರೀ ಇದು? ಆಮೇಲೆ ಇನ್ನೊಂದು ಯಾವುದೋ ಕಾಯ್ದೆ ಬಿಲ್ಲು ಪಾಸ್ ಮಾಡ್ತೀವಿ ಅಂತ, ಏನು ವಿರೋಧ ಮಾಡ್ತಕ್ಕಂಥ ಭಾಷಣ ಮಾಡೋರಿಗೆ ಇವ್ರಿಗೆಲ್ಲರಿಗೂ 5 ವರ್ಷ ಜೈಲು, 3 ವರ್ಷ ಜೈಲು ಮಾಡ್ತೀವಿ ಅಂತ ಅದು ಯಾವುದೋ ಒಂದು ಕಾಯ್ದೆ. ಇರೋ ಕಾಯ್ದೆನೇ ಯಾರು ನೀವು ಸರಿಯಾಗಿ ಯೂಸ್ ಮಾಡ್ತಾಯಿಲ್ಲ. ಅದರ ಇದು ಬೇರೆ ಒಂದು ಬಿಲ್ಲ, ಅದಕ್ಕೊಂದೆರಡು ದಿನ ವೇಸ್ಟಾ ಚರ್ಚೆಗಳು ಮಾಡಬೇಕಾ? ಅದು ಸಿದ್ದರಾಮಯ್ಯನ ಮೊದಲೇ ತಲೆ ಇಲ್ಲ, ಅವ್ರು ಇನ್ನೇನು ಮಷ್ಟಿಗೆ ಇದನ್ನು ಮಾಡ್ತಾರೆ. ತಲೆ ಇದ್ದು ಚರ್ಚೆ ಮಾಡಿದ್ರೆ ಹೌದಪ್ಪ ಚರ್ಚೆನಿಗೆ ಮಾಡವ್ರೆ ಪರವಾಗಿಲ್ಲ, ಇದು ಉಪಯೋಗಕ್ಕೆ ಬರುತ್ತೆ ಅಂತ ಅನ್ಕೋಬೋದು. ಏನೂ ಇಲ್ಲ, ಯಾಕೆ ನೀವು ಆ ಚರ್ಚೆ ಮಾಡಿ ಅದನ್ನು ಒಂದೆರಡು ದಿನ ಹಾಳು ಮಾಡಿ, ಮತ್ತೆ ಏನು ನಾಳೆನೋ ನಾಳಿದ್ದೋ ಎಲ್ಲ ಕ್ಲೋಸ್ ಆಗುತ್ತೆ. ಕ್ಲೋಸ್ ಆದಮೇಲೆ ಗೋವಿಂದ ಗೋವಿಂದ ಅಂತ ಎಳ್ಳು ನೀರು ಬಿಟ್ಬಿಡೋದು, ಆರಾಮಾಗಿ ನಿಮ್ಮ ಮನೆ ಕೆಲಸ ನೀವು ಮಾಡಿಕೊಂಡು ಆರಾಮಾಗಿ ಸುತ್ತಾಡ್ಕೊಂಡು ಇರೋದು. ಬೆಳಗಾಂ ಟೂರ್ ಹೋಗಿದ್ದೀರ, ಟ್ರಿಪ್ ಮುಗಿಸ್ಕೊಂಡು ಬೆಂಗಳೂರಿಗೆ ಬರೋದು. ಬೆಂಗಳೂರಿಗೆ ಬಂದು ಸಾರ್ವಜನಿಕವಾಗಿ ಏನು ಕೆಲಸ ಆಗಬೇಕು, ಹೌದು ಆ ಫೈಲ್ ಎತ್ಕೊಂಡು ನೋಡೋಣ ಮಾಡೋಣ, ಯಾವ್ದಾದ್ರು ಒಂದು ಆಲೋಚನೆ ಇದೆಯಾ? ಇಲ್ಲ, ಅದಂತೂ ಗೊತ್ತೇ ಇರೋಲ್ಲ ನಿಮಗೆ. ಆಗೋಯ್ತು, ಅಧಿವೇಶನ ಆಗೋಯ್ತು, ಸದ್ಯ ಮುಗೀತಲ್ಲಪ್ಪ ಅಂದ್ಕೊಂಡು ಬಂದಿರ್ತೀರ. ಅಷ್ಟು ಬಿಟ್ಟರೆ ಬೇರೆ ಇನ್ನೇನೂ ಇಲ್ಲ. ಇಷ್ಟೇ ನಿಮ್ಮ ಕೆಲಸ ಅಲ್ವಾ? ಮತ್ತು ಇನ್ನೊಂದು ಏನಪ್ಪ ಹೇಳ್ತೀನಿ ಅಂತಂದರೆ, ನೋಡಿ ಸ್ವಾಮಿ, ನಾನಿರೋದೇ ಹೀಗೆ. ನನ್ನ ವೀಡಿಯೋನಿಗ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಮತ್ತು ನೀವು ನನ್ನನ್ನೀಗ ಮುಂದೆ ಹೋಗೋದಕ್ಕೆ ದಾರಿ ಮಾಡಿಕೊಡಿ. ತುಂಬ thanks, ಧನ್ಯವಾದಗಳು. ಕೈ ಮುಗಿದು ಕೇಳ್ತೀನಿ. ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.